ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ನೋಡ್ತಾ ಇದ್ದೆ, ಬೇಜಾರಾಗ್ಬಿಟ್ಟಿದೆ, ಅದು ಡ್ಯೂಟಿ ಇರಲಿಲ್ಲ ಅಂತ ಕುತ್ಕೊಂಡು. ಸೊ ಸ್ವಲ್ಪ ಹಂಗೆ ವಿಡಿಯೋ ಸ್ಕ್ರೋಲ್ ಮಾಡ್ಬೇಕಾದ್ರೆ ಒಂದು ವಿಡಿಯೋ ಸಿಕ್ತು ನನಗೆ. ಆ ವಿಡಿಯೋ ಕಮೆಂಟ್ ಬಾಕ್ಸ್ನ ಓಪನ್ ಮಾಡಿದೆ ನಾನು. ಆ ಕಮೆಂಟ್ ಬಾಕ್ಸ್ ಓಪನ್ ಮಾಡಿದ್ಮೇಲೆ ಗೊತ್ತಾಯ್ತು ಗಿಲ್ಲಿ ಅಂದ್ರೆ ಯಾವ ರೇಂಜಿಗೆ ಜನಕ್ಕೆ ಇಷ್ಟ ಆಗ್ಬಿಟ್ಟೈತೆ ಅಂತ. ಆ ವಿಡಿಯೋ ತೋರಿಸ್ತೀನಿ, ನೋಡ್ಕೊಂಬನ್ನಿ. ಟೈಮ್ ಪಾಸ್ ಮಾಡಕ್ಕೆ ಅಂತ ವಿಡಿಯೋ ನೋಡ್ಬೇಕಾದ್ರೆ ಸಡನ್ ಆಗಿ ಒಂದು ವಿಡಿಯೋ ಬಂತು. ಅದು ಆಕ್ಚುಲ್ ಆಗಿ ನನ್ಗೆ ಗೊತ್ತಿರಲಿಲ್ಲ ಇವರೇ ರಜತ್ ಅವರ ಮಿಸಸ್ ಅಂತ. ಪಾಪ ಅವ್ರೇನೋ ಒಂದು ಪೋಸ್ಟ್ ಹಾಕಿದ್ದಾರೆ. ಆ ಪೋಸ್ಟ್ ಕಮೆಂಟ್ ಓಪನ್ ಮಾಡಿದ್ರೆ Gilli fans respect button, Gilli sorry Bigg Boss ಮನೆಯಿಂದ ಬಂದ ತಕ್ಷಣ ಒಂದೊಳ್ಳೆ ಪೂಜೆ ಮಾಡಿಸಿ ತಾಯ್ತ ಕಟ್ಸಿ, ಇಲ್ಲ ಕನ್ಸಲ್ಲ ಗಿಲ್ಲಿನೇ ಕಾಣಿಸ್ತಾರೆ ಮತ್ತೆ. ಗಿಲ್ಲಿ ಫ್ಯಾನ್ಸ್ ಲೈಕ್ ಮಾಡ್ರಪ್ಪ, ನಿನ್ನ ಹೆಸರು ನಟರಾಜ್ ಅಂತ, ಬೆಂಗಳೂರಲ್ಲಿ ಇನ್ನೊಂದು ಹೆಸರಿದೆ ಅದು ಗಿಲ್ಲಿ ಅಂತೆ. ಎಷ್ಟಾರು ಕಮೆಂಟ್ ತೆಗೀರಿ, ಗಿಲ್ಲಿ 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 ಗಿಲ್ಲಿ. ಪಾಪ ರಜತ್ ಅವ್ರ ಮನೇಲಿ ಹೋಗಿ ಪಾಪ ಮಾಡ್ತಾ ಇರುವಂತ ಒಂದು ಸಣ್ಣ ತಪ್ಪಿಂದ ಅವ್ರ ಮನೆಯವ್ರಿಗೆಲ್ಲ ಕಾಟ ಕೊಡ್ತಾವ್ರೆ ಗುರು. ಕರ್ನಾಟಕದಲ್ಲಿ ನಾನು ದರ್ಶನ್ ಹೆಸರನ್ನ ಕೇಳಿದ್ದೆ ಈ ರೇಂಜ್ಗೆ. ಫಸ್ಟು ಅಂಬರೀಷ್ ಅಣ್ಣನ ಹೆಸರಿತ್ತು, ಅದಾದ್ಮೇಲೆ ದರ್ಶನ್ ಅವ್ರ ಹೆಸರಿತ್ತು. ಅದನ್ನ ಬಿಟ್ರೆ ಗುರು ಈ ರೇಂಜ್ಗೆ ಹೆಸರು ಮಾಡಿದ್ದು ಕರ್ನಾಟಕದಲ್ಲಿ ಅಂದ್ರೆ ಅದು ಗಿಲ್ಲಿ ಒಬ್ನೇ ನನಗೆ ಗೊತ್ತಿರಂಗೆ.